ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಸಣ್ಣ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂದರೆ, ನಿಮ್ಮ ಶತ್ರುಗಳು ನಿಮಗೆ ವಾಮಾಚಾರ ಪ್ರಯೋಗ ಮಾಡಿ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಅಂದರೆ, ಅಕಸ್ಮಾತು ನಿಮ್ಮ ಮನೆಯವರೇ ಇರ್ಬೋದು, ನಿಮ್ಮ ಅಕ್ಕಪಕ್ಕದವರು ಇರ್ಬೋದು, ನಿಮ್ಮ ರಿಲೇಷನ್ಸ್ ಇರ್ಬೋದು, ಅಥವಾ ನಿಮ್ಮ ಸ್ನೇಹಿತರೆ ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಿದ್ರೆ, ಅಥವಾ ಅವರಿಂದ ನಿಮಗೆ ಮಾನಸಿಕವಾಗಿ ತುಂಬ ಹಿಂಸೆ ಆಗಿ ನೀವು ಮಾಡೋವಂಥ ಕೆಲಸಗಳಲ್ಲಿ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂತ ಅಂದರೆ, ಅಂಥವರು ಅದರಿಂದ ಹೊರಬರೋದಕ್ಕೆ ಇದೊಂದು ಸಣ್ಣ ಪರಿಹಾರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, 2 ಒಣಮೆಣಸಿನ್ಕಾಯಿನ ತೊಗೊಬೇಕಾಗುತ್ತೆ, ಆಮೇಲೆ ಒಂದು ಕಪ್ಪು ಇಜ್ಜಿಲಿನ ತೊಗೊಬೇಕಾಗುತ್ತೆ, ಅದಾದಮೇಲೆ ಒಂದು ನಿಂಬೆಹಣ್ಣನ್ನು ತೊಗೊಬೇಕಾಗುತ್ತೆ, ಒಂದು ಮೊಟ್ಟೆನ ತೊಗೊಂಡು ಆಮೇಲೆ ಅದನ್ನು ನೀವು ಏನು ಮಾಡಬೇಕು ಅಂತಂದರೆ, ಅವರಿರುವ ಅಂದರೆ ನಿಮ್ಮ ಶತ್ರುಗಳು ಎಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಿರುತ್ತೋ ಅಂಥವರ ಮನೆ ಇರ್ಬೋದು ಅಥವಾ ಅವರಿರುವಂಥ ಜಾಗದ ಸುತ್ತಮುತ್ತ ನೀವು ಅದನ್ನು ಇಟ್ಬಿಟ್ಟು ಬಂದುಬಿಡ್ಬೇಕಾಗತ್ತೆ. ಆ ಇಡೋದಕ್ಕಿಂತ ಮುಂಚೆ ನೀವು ಹೇಳ್ಬೇಕಾಗಿರೋದು ಒಂದು ಬೀಜಾಕ್ಷರಿ ಮಂತ್ರ ಇದೆ. ಆ ಬೀಜಾಕ್ಷರಿ ಮಂತ್ರ ಈ ರೀತಿ ಇದೆ ನೋಡಿ: ಓಂ ಶ್ರೀಂ ಭದ್ರಕಾಳಿ ತ್ರೈಲೋಕ್ಯ ಶತ್ರುನಾಶಾಯ ಸ್ವಾಹ ಅಂತ ನೀವು ಈ ಮಂತ್ರನ ನೀವು ಹೇಳ್ಬಿಟ್ಟು ನೀವು ಅಲ್ಲಿ ಇಟ್ಬಿಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಶತ್ರುಗಳು ನಿಮಗೆ ಯಾವುದೇ ರೀತಿಯ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದರೆ, ನಿಮ್ಮ ಶತ್ರುಗಳು ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಗೆ ವಾಮಾಚಾರ ಮಾಡಿಸಿರೋ ಅಂಥದ್ದು ಇರ್ಬೋದು, ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದವರು ನಿಮಗೆ ವಾಮಾಚಾರ ಮಾಡಿಸಿ ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ಅದರಿಂದ ಎಲ್ಲ ಹೊರಬರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನಿಮ್ಮ ಶತ್ರುಗಳು ಎಲ್ಲಿದ್ದಾರೋ ಆ ಜಾಗದಲ್ಲೇ ಇಟ್ಟು ಬರ್ಬೋದು, ಇಲ್ಲ ಅವರು ಓಡಾಡೋ ಅಂಥ ಜಾಗದಲ್ಲಿ ನೀವು ಇಡೋ ಅಂಥ ಪ್ರಯತ್ನನ ನೀವು ಮಾಡ್ಬೋದು. ಅದರಲ್ಲೂ ನೀವು 9 ದಿನಗಳ ಕಾಲ ನಿರಂತರವಾಗಿ ನಿಮ್ಮ ಮನೆಗಳಲ್ಲೇ ಈ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ: ಓಂ ಶ್ರೀಂ ಭದ್ರಕಾಳಿ ತ್ರೈಲೋಕ್ಯ ಶತ್ರುನಾಶಾಯ ಸ್ವಾಹ ಅನ್ನೋ ಮಂತ್ರನ ನೀವು 9 ದಿನ ಪ್ರತಿದಿನ ಒಂದು 11 ಸಾರಿ, 21 ಸಾರಿ, 108 ಸಾರಿ ನೀವು ಹೇಳ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಶತ್ರುಗಳು ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೊಡ್ತಾ ಇದ್ದರೆ ಅದು ಅವ್ರಿಗೆ ರಿಟರ್ನ್ ಆಗುತ್ತೆ ಹೊರತು ಅದು ಖಂಡಿತವಾಗ್ಲೂ ನಿಮಗೆ ಬರೋದಿಲ್ಲ. ಯಾಕಂದರೆ ನೀವು ನ್ಯಾಯವಾಗಿದ್ದು ನೀವು ಯಾರಿಗೂ ತೊಂದರೆ ಕೊಡ್ದಲೇ ನಿಮ್ಮ ಪಾಡಿಗೆ ನೀವು ಇದ್ದಾಗ ಅವರು ನಿಮಗೆ ಮಾನಸಿಕವಾಗಿ ಈ ಥರ ಹಿಂಸೆ ಕೊಟ್ಟಾಗ, ವಾಮಾಚಾರ ಮಾಡಿಸಿದಾಗ ಈ ರೀತಿ ತೊಂದರೆಗಳನ್ನು ಕೊಟ್ಟಾಗ ಖಂಡಿತವಾಗ್ಲೂ ನೀವು ಮಾಡುವಂಥ ಕೆಲಸಗಳಲ್ಲೇ ಜಾಗದಲ್ಲಿ ನಿಮ್ಮ ಜೊತೆನೇ ಇದ್ದು ನಿಮ್ಮ ಜೊತೆನೇ ತಿಂದು ಉಂಡು ನಿಮಗೆ ಎರಡು ಕೆಟ್ಟದನ್ನು ಬಯಸ್ತಾ ಇದ್ದಾರೆ ಅಂತಂದಾಗ ಖಂಡಿತವಾಗ್ಲೂ ನೀವು ಈ ತಾಂತ್ರಿಕ ಪ್ರಯೋಗನ ಚಿಕ್ಕದಾಗಿದೆ, ಸರಳವಾಗಿದೆ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅಕಸ್ಮಾತು ಅವರ ಮನೆಯ ಸುತ್ತಮುತ್ತ ನಿಮಗೆ ಜಾಗ ಇದೆ ಅಂತಂದರೆ ಅಲ್ಲೂ ಕೂಡ ಇಟ್ಟು ಬರ್ಬೋದು. ಅಕಸ್ಮಾತ್ ಇಲ್ಲ ಅಂದರೆ ಅವರು ಓಡಾಡೋ ಅಂಥ ಜಾಗದಲ್ಲಿ ಇಡ್ಬೋದು. ಅದು ಇಲ್ಲ ಅಂದರೆ ಮೂರು ದಾರಿ ಸೇರೋ ಅಂಥ ಜಾಗದಲ್ಲಿ ನೀವು ಅದನ್ನು ಇಟ್ಟು ಬಂದು ಕೇಳ್ಕೊಬೋದು. ನಿಮ್ಮ ಶತ್ರುಗಳು ನಮಗೆ ಈ ರೀತಿ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ, ನಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ನಾವು ವಾಸ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಸುತ್ತಮುತ್ತ ಅಥವಾ ನಾವು ನಮ್ಮ ಗಂಡ ಹೆಂಡತಿ ಚೆನ್ನಾಗಿದ್ದರೆ ಸಹಿಸೋಕ್ಕಾಗ್ತಿಲ್ಲ, ನಮ್ಮ ಮಕ್ಕಳ ಮೇಲೆ ವಾಮಾಚಾರ ಆಗಿದೆ ಅಥವಾ ನಮ್ಮ ಕುಟುಂಬದ ಮೇಲೆ ವಾಮಾಚಾರ ಆಗಿದೆ ಅಂತ ನಿಮಗೆ ಅನಿಸಿದ್ರೆ ಇದೊಂದು ಸಣ್ಣ ಪರಿಹಾರನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.